ನೋಡಿ ಫ್ರೆಂಡ್ಸ್, ತಮಿಳುನಾಡಿನ ತಂಜಾವೂರು ಬಿಗ್ಗು ಕೊಯಿಲ್ ಅಂತ ಹೆಸರು ಶಿವನ ದೇವಾಲಯ.
You have arrived.
ಭಾಳ ಪುರಾತನವಾದ ದೇವಾಲಯ. ಒಳಗಡೆ ಹೋಗ್ತಾ ಇದ್ದೀನಿ, ಹಾಗೆ ನೋಡಿ ಹಾಗೆ ನೋಡಿ. ಭಾನುವಾರ ಇರೋದ್ರಿಂದ ತುಂಬ ರಶ್ ಇದೆ. ಜನ ನೋಡ್ತಾ ಇದ್ರಲ್ಲ, ತುಂಬ ಜನ ಇದ್ದಾರೆ ನೋಡಿ. ಶಿವನ ದೇವಾಲಯ. ಈ ದೇವಾಲಯದ ವಿಶೇಷ ಏನಂತ ಒಳಗೋಗ್ದಾಗ ತೋರಿಸ್ತೀನಿ ನಿಮಗೆ. ಬಹಳ ಪುರಾತನ ದೇವಸ್ಥಾನ ತಂಜಾವೂರು ತಮಿಳುನಾಡಲ್ಲಿ. ಈಗ ತಾನೇ ಬಂದು ಬಂದಿದ್ವಿ. ಇವತ್ತು ಭಾನುವಾರ ಇರೋದ್ರಿಂದ ಜನ ರಶ್ ಆಗಿದ್ದಾರೆ. ನಾವು ನಮ್ಮ ಸ್ನೇಹಿತರು ಮತ್ತು ನಮ್ಮ ಸ್ನೇಹಿತರ ಮಿಸಸ್ಸು, ಅವ್ರ ಮಗ ಮತ್ತು ಇನ್ನೊಬ್ಬರು ನಮ್ಮ ಫ್ರೆಂಡ್ ಎಲ್ಲ ಬಂದಿದ್ದೀವಿ. ದೇವಸ್ಥಾನ ಒಳಗಡೆ ತೋರಿಸ್ತೀವಿ ಬನ್ನಿ. ತಮಿಳ್ನಾಡು ತಂಜಾವೂರು ಬಿಗ್ ಕೋಯಿಲ್ ಅಂತ ಹೆಸರು ಶಿವನ ದೇವಾಲಯ. ಶಿವನಲಿಂಗ, ಶಿವಲಿಂಗ. ಒಂದು ರೀತಿ ಕೋಟೆ ಕೋಟೆ ರೀತಿ ಕಟ್ಟಿದ್ದಾರೆ ದೇವಸ್ಥಾನನ ಆಗಿನ ಕಾಲದಲ್ಲಿ. ಒಂದು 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 ರೀತಿ ಕೋಟೆ ರೀತಿ ಇದೆ. ತುಂಬ ಪುರಾತನವಾದ ದೇವಾಲಯ. ಈಗ ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಮೊದಲನೇ ಗೋಪುರ, ಇದು ಎರಡನೇ ಗೋಪುರ, ಎರಡನೇ ಗೋಪುರ ಇದು. ಜನ ನೋಡಿ, ತುಂಬಾ ಜನ ಇದ್ದಾರೆ. ಎರಡನೇ ಗೋಪುರದ ಒಳಗಡೆ ಬಂದಿದ್ದೀವಿ ನೋಡಿ. ಗಾರ್ಡನ್ ಟೈಪ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಹಸ್ಬೆಂಡು ಮತ್ತು ಅವರ ಫ್ರೆಂಡ್ಸು ಮತ್ತು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ, ತಮಿಳ್ನಾಡು ದೇವಸ್ಥಾನಕ್ಕೆ. ಅದು ಏನಕ್ಕೆ ಮುಖ್ಯವಾಗಿ ಹೋಗಿದ್ದಾರೆ ಅಂತ ನಾನು ಮತ್ತೊಂದು ವಿಡಿಯೋದಲ್ಲಿ ತಿರ್ ತಿಳಿಸ್ತೀನಿ. ಈ ಹೋಗೋ ದಾರೀಲಿ ತಂಜಾವೂರು ಅಂತ ಸಿಗುತ್ತಂತೆ. ಅಲ್ಲಿ ತುಂಬ ದೊಡ್ಡ ದೇವಸ್ಥಾನ ಇದೆ. ದೇವಸ್ಥಾನ ಅಂತಂದರೆ ಕೋಟೆ ಥರ ಇದೆ ದೇವಸ್ಥಾನ. ನಮ್ಮ ಮನೆಯವರೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ತೋರಿಸಿದ್ದಾರೆ. ಆದರೆ ವಾಯ್ಸು ಡಿಸ್ಟರ್ಬೆನ್ಸ್ ಇತ್ತು ತುಂಬ, ಅದಕ್ಕಾಗಿ ನಾನು ವಾಯ್ಸ್ ಕೊಡಬೇಕಾಗಿ ಬಂತು. ಈಗ ಎಲ್ಲ ಒಳಗಡೆ ಹೋಗ್ತಾ ಇದ್ದಾರೆ. ತುಂಬ ಕ್ರೌಡ್ ಇದೆ ನೋಡಿ, ಹಾಗಾಗಿ ಡಿಸ್ಟರ್ಬೆನ್ಸ್ ವಾಯ್ಸು, ಅದಕ್ಕೋಸ್ಕರ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ತಮಿಳ್ನಾಡು ದೇವಸ್ಥಾನ ಅಂದರೆ ಕೇಳಬೇಕಾ, ದೇವಸ್ಥಾನಗಳಿಗೆ ಹೆಸರುವಾಸಿ ತಮಿಳ್ನಾಡು, ತುಂಬ ಚೆನ್ನಾಗಿರುತ್ತೆ.
ಏನಪ್ಪ ಇದು ಬರೀ ದೇವಸ್ಥಾನನೇ ತೋರಿಸ್ತಾರಲ್ಲ ಅಂತ ಅಂದ್ಕೋಬೇಡಿ. ನಾವು ಹೋಗಿದ್ದ ಕಡೆ ಒಂದು ಕಡೆ ಚೆನ್ನಾಗಿರುತ್ತದೆ, ಅದನ್ನು ನಾನು ತೋರಿಸ್ಬೇಕು ಅನ್ನೋ ಪ್ರಯತ್ನ ಅಷ್ಟೇ. ನೀವು ನೋಡಲಿ, ದೂರದ ಪ್ರಯಾಣ ಇದು, ನೋಡದೇ ಇರೋರೆಲ್ಲ ನೋಡ್ಬೋದಲ್ವ, ಹಾಗಾಗಿ ನಾವು ಇದನ್ನು ತೋರಿಸ್ತಾ ಇದ್ದೀವಿ. ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ, ನೋಡ್ತಾ ಇದ್ದೀರಾ ನೀವೇ ಎಷ್ಟು ಚೆನ್ನಾಗಿದೆ, ಎಷ್ಟು ಪ್ರಸಿದ್ಧವಾದ ದೇವಸ್ಥಾನ, ದೊಡ್ಡ ದೇವಸ್ಥಾನ ಅಂತ. ಆಮೇಲೆ ಅಲ್ಲಿ ಒಳಗಡೆ ಹೋದರೆ ಇಲ್ಲೊಂದು ಬಸವ ಕೂಡ ಇದೆ, ತುಂಬ ದೊಡ್ಡ ಬಸವ ಅಂತ ಅನಿಸುತ್ತೆ. ನೋಡ್ತಾ ಇರ್ಬೋದು ಇವಾಗ ತುಂಬ ಹತ್ರದಿಂದ ಬಸವಣ್ಣ ಅವ್ರನ್ನ ತೋರಿಸ್ತಾರೆ. ಈಗ ಎಷ್ಟು ದೊಡ್ಡದಾಗಿದೆ, ಹತ್ತಿರದಿಂದ ಕ್ಯಾಪ್ಚರ್ ಮಾಡಿ ತೋರಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ. ಹಾಗೆ ಈ ದೇವಸ್ಥಾನ ಕೂಡ ಈಗ ಒಳಗಡೆ ಎಷ್ಟು ಒಂದು ಕೋಟೆ ಥರ ಇದೆ, ತುಂಬ ಚೆನ್ನಾಗಿದೆ. ಕೋಟೆ ಥರ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸಂಜೆ ಹೊತ್ತು ಹೋಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಒಳ್ಳೆ ಕೋಟೆ ಒಳಗೆ ಒಂದು ದೇವಸ್ಥಾನ ಇದೆ ಅನ್ನೋ ಥರ. ಇನ್ನೊಂದು ವಿಷಯ ಹೇಳ್ಬೇಕಂತ ಅಂದರೆ, ನಾನು ನನ್ನ ಹಸ್ಬೆಂಡು ಎಲ್ಲೇ ಹೋಗಲಿ, ಯಾವುದೇ ಸ್ಥಳಕ್ಕೆ ಹೋಗಲಿ, ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತಾಯಿದ್ದೀವಿ. ನಾವು ನೋಡೋದಲ್ಲ, ನೀವು ನೋಡಲಿ ಹೊರಗಡೆ ತಮಿಳ್ನಾಡು ಕಡೆ ದೇವಸ್ಥಾನ ಹೇಗಿರುತ್ತೆ ಅಂತ. ತುಂಬ ಕಷ್ಟಪಟ್ಟು ವಿಡಿಯೋ ಮಾಡಿ ನಿಮಗೆ ನನ್ನ ಹಸ್ಬೆಂಡು ಮಾ ಕ್ಯಾಪ್ಚರ್ ಮಾಡಿ ತೋರಿಸಿದ್ದಾರೆ. ನೀವು ನೋಡಿ ಖುಷಿ ಪಡಿ, ದೇವ್ರ ಆಶೀರ್ವಾದ ಪಡೀರಿ ಅಂತ ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ.
ಓಂ ನಮಃ ಶಿವಾಯ ಶಿವಾಯ.
ஆ இருமா, அப்படியே முட்டி மோதுறாங்க, இருடா.